ಮೂಡಿಗೆರೆ ಸಾಹಿತ್ಯ ಪರಿಷತ್ ಸೇವಾ ದೀಕ್ಷಾ ಕಾರ್ಯಕ್ರಮಕ್ಕೆ ಆಹ್ವಾನ. ಡಿಕೆ ಲಕ್ಷ್ಮಣಗೌಡ. ಮೂಡಿಗೆರೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಯೋಜಿತ ಅಧ್ಯಕ್ಷರಾದ ಡಿಕೆ ಲಕ್ಷ್ಮಣಗೌಡ ಅವರು ಇದೇ ತಿಂಗಳ ಹನ್ನೊಂದರಂದು ಸಂಜೆ ಮೂರು ಗಂಟೆಗೆ ಮೂಡಿಗೆರೆ ಜೆಸಿ ಭವನದಲ್ಲಿ ನಡೆಯುವ ನೂತನ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭಕ್ಕೆ ಎಲ್ಲಾ ಕನ್ನಡದ ಮನಸ್ಸುಗಳು ಭಾಗವಹಿಸಲು ವಾಹಿನಿಯೊಂದಿಗೆ ವಿನಂತಿಸಿಕೊಂಡರು. ಇವರೊಂದಿಗೆ ಹಾಲಿ ಅಧ್ಯಕ್ಷರಾದ ಶಾಂತಕುಮಾರ್, ಜಿಲ್ಲಾ ಪ್ರಧಾನ ಸಂಚಾಲಕ ಮಗ್ಗಲ ಮಕ್ಕಿ ಗಣೇಶ್, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಬಕ್ಕಿ ಮಂಜುನಾಥ್, ನಿಯೋಜಿತ ತಾಲೂಕಾ ಪ್ರಧಾನ ಕಾರ್ಯದರ್ಶಿಗಳಾದ ಸುಚಿತ್ರ ಪ್ರಸನ್ನ ಮತ್ತು ಬಕ್ಕಿ ಪ್ರಕಾಶ್, ಪ್ರಧಾನ ಸಂಚಾಲಕ ಎಂಎಸ್ ನಾಗರಾಜು ಹಾಗೂ ಬಕ್ಕಿ ರವೀಂದ್ರ ಉಪಸ್ಥಿತರಿದ್ದರು. Prakash Bakki, N K S T V four news, Chikkamagaluru.
ನಂತರ ಒಂದು ಸಣ್ಣ ಫಲಹಾರದ ವ್ಯವಸ್ಥೆಯನ್ನು ಅಧ್ಯಕ್ಷರು ಮಾಡಿರ್ತಾರೆ. ಹಾಗಾಗಿ ಕಾರ್ಯಕ್ರಮಕ್ಕೆ ಬನ್ನಿ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪತ್ರಕರ್ತರು ಇರಬೇಕು.
ಫಲಹಾರನ ಉಪಹಾರನ?
ಯಾವ ಉಪಹಾರ, ಫಲಹಾರ ಅಲ್ಲ ಉಪಹಾರ. ಹಾಗಾಗಿ ಬನ್ನಿ ಕಾರ್ಯಕ್ರಮಕ್ಕೆ. ಆ ಕನ್ನಡದ ರಥವನ್ನ ಎರಡೂವರೆ ವರ್ಷ ಎಳೆಯೋದಕ್ಕೆ ಸಿದ್ಧರಾಗಿರುವಂತಹ ನಮ್ಮ ಉತ್ಸಾಹಿ ಅಧ್ಯಕ್ಷರು ಏನು ಲಕ್ಷ್ಮಣಗೌಡರು ಇದ್ದಾರೆ, ಅವರಿಗೆ ಒಂದು ಬೆಂಬಲವಾಗಿ ಈ ಪತ್ರಿಕೆ ಆ ಈ ಪದಗ್ರಹಣದ ವಿಷಯವನ್ನ ಸುದ್ದಿ ಮಾಡಲಿ ಅಂತ ಕೇಳ್ತೀನಿ.
ಇಷ್ಟೇ.
ನಿಮ್ಮ ಸಹಕಾರ ತುಂಬ ಅಗತ್ಯ ಇದೆ. ಪತ್ರಿಕೆಯಲ್ಲಿ ಎಲ್ಲ ಪತ್ರಿಕೆಯಲ್ಲಿ ಬರಂಗೆ ನೋಡಿ ಸರ್. ಪ್ರಚಾರ ಆದರೆ
ನಿಮ್ಮದೇ ಪ್ರಚಾರ ಆದ್ರೇನೆ.
ಜನಸಂಖ್ಯೆ ಮತ್ತೆ ಕನ್ನಡದ.
ಪರಿಷತ್ತಲ್ಲಿ ಆಗಿರೋ ಅಧ್ಯಕ್ಷರು ಇವರೇ ಅತ್ಯಂತ ಕಿರಿಯರ ಅಂತ,
ಕಿರಿಯ ವಯಸ್ಸಿನಲ್ಲಿ
ಕಿರಿಯ ವಯಸ್ಸಿನವರು, ಎಷ್ಟು ವರ್ಷ ಪರಿಷತ್ ಕಿರಿಯರು, ತರುಣ್.
ಹಿರಿಯ ಹಿರಿಯ. ಕರೆಕ್ಟಾಗಿ.
ಹಾಗೆ ಮಹಿಳಾ ತಾಲೂಕು ಅಧ್ಯಕ್ಷರಂತ ಅನಿತಾ ಜಗದೀಪ್ ಅವರು ಸಹ ವೇದಿಕೆಯಲ್ಲಿ ಇರ್ತಾರೆ.
ಎಲ್ಲ ಇವರು ಹೇಳಿದ್ರು
ಎಸ್ ಎಸ್ ಲೋಕೇಶ್ ಹೇಳಿದ್ರು, ಅವರೇ ಪ್ರತಿದಿನ ಬೋಧನೆ ಮಾಡ್ತಾರೆ.
ಹೇಳಿದ್ರು ಅಲ್ಲ.
ಆಮೇಲೆ ಸಮಯ ನಾವು ಮೂರು ಗಂಟೆಗೆ ಹಾಕಿದ್ದೀವಿ, ಯಾಕಂದ್ರೆ ಒಂದಿಷ್ಟು ಭಾನುವಾರ ಇರೋದ್ರಿಂದ ನಾವೊಂದು ಅರ್ಧ ಗಂಟೆ ಸಮಯ ಮುಂಚೆ ಅದನ್ನ ಹಾಕೊಂಡಿದ್ದೇವೆ.
ಎಲ್ಲ
ಮೂರುವರೆಗೆ ನಾವು ಯಾಕಂದ್ರೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತೇವೆ. ಹಾಗಾಗಿ ಆ ಇದನ್ನ ಅತಿ ಹೆಚ್ಚಾಗಿ ಪ್ರಚಾರ ಮಾಡಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ಎರಡು ಗಂಟೆಯ ಕಾರ್ಯಕ್ರಮ ಅಂತ ಒಂದು ನೀಲನಕ್ಷೆ ಹಾಕೊಂಡಿದ್ದೇವೆ. ಎರಡು ಗಂಟೆ ಒಳಗೆ ಎಲ್ಲ ಮುಗ್ದೋಗ್ಬೇಕು ಅಂತ. ಹೆಚ್ಚಿನ ಅವಕಾಶ ಉಪನ್ಯಾಸಕ್ಕೆ ಇರೋದ್ರಿಂದ ಎಲ್ಲರಿಗೂ ಮೂರ್ ಮೂರು ನಿಮಿಷ ಅವಕಾಶ, ಮೂರು ಐದು ನಿಮಿಷ ಈ ರೀತಿ ಕೊಟ್ಟಿದ್ದೀವಿ.
ಇಷ್ಟ ಲಕ್ಷ್ಮಣಗೌಡ ಅಧ್ಯಕ್ಷತೆಯಲ್ಲಿ ನಡೀತದೆ. ಇಷ್ಟಿರುತ್ತೆ. ಮತ್ತು ಎಲ್ಲ ಒಂದು ಒಂದು ವಿಶೇಷವಾದ ಕಾರ್ಯಕಾರಿ ಮಂಡಳಿನೂ ಕೂಡ ಈ ಸರಿ ಮಾಡಿದ್ದಾರೆ. ಅದೇನಾಗುತ್ತೆ ಅಂದರೆ ಸಾಹಿತ್ಯ ಪರಿಷತ್ನಲ್ಲಿ ಒಂದಷ್ಟು ವಿಚಾರವಂತರು ಇರಬೇಕು ಅಂತ. ನಮ್ಮ ಸಾಹಿತ್ಯ ಪರಿಷತ್ತಲ್ಲಿ ಸಾಹಿತಿಗಳ ಸಂಖ್ಯೆ ಭಾಳ ಕಡಿಮೆ. ನಮಗೆ ನೈಂಟಿ ಏಯ್ಟ್ ಪರ್ಸೆಂಟ್ ಯಾರೂ ಸಾಹಿತಿಗಳು ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಕ್ಕೆ ಬರೋಕ್ಕಿಲ್ಲ. ಅದೊಂದು ದುರ್ದೈವ ನಮಗೆ ಅಲ್ವಾ? ಇರೋದ್ರಲ್ಲಿ ಒಂದು ಎರಡು ಮೂರು ಪರ್ಸೆಂಟ್ ಸಾಹಿತಿಗಳಿದ್ದಾರೆ, ಅವರು ಹೆಚ್ಚು ಕಡಿಮೆ ಇರ್ತಾರೆ. ಮತ್ತು ಬೇರೆ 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 ರಂಗದವ್ರನ್ನ ಎಲ್ಲರನ್ನೂ ಕೂಡ ತಗೊಂಡಿದ್ದಾರೆ.
ಮಹೇಶ್ ಅವ್ರು ಬರ್ತಾರೆ.
ಎಚ್ ಎಂ ಮಹೇಶ್ ಮೂರ್ತಿ.
ಹಾಂ.
ಎಲ್ಲ ಬರ್ತಾರಲ್ಲ ಈಗ.
ಅವರೆಲ್ಲರೂ ಬರ್ತಾರೆ, ಅಲ್ಲಿರೋರು ಎಲ್ಲರೂ ಬರ್ತಾರೆ. ಪಟ್ಟಿಲಿ ಮೂರು ಹೆಸರು ಬಿಟ್ಟೋಗಿದೆ, ಆ ಮೂರು ಹೆಸರಿನ ಪಟ್ಟಿ ಬೇರೆ ಇದೆ.
ಬೇರೆ ಅಲ್ಲ, ಹೋಬಳಿ ಅಧ್ಯಕ್ಷರು.
ಹೋಬಳಿ ಅಧ್ಯಕ್ಷರು ಅದು ಎಲ್ಲ ಇದೆ,
ಅದೇ.
ಎಲ್ಲ ಇದೆ.
ಅವರು ಇದೆ. ಹೋಬಳಿ.